Karnataka ಬಂದ್ಗೆ ಕರೆಯನ್ನು ಕೊಡಲಾಗಿದೆ. ಇದೇ ಮಾರ್ಚ್ 22ರಂದು karnataka bandh ಘೋಷಣೆ ಮಾಡಲಾಗಿದೆ. ಈ ಕುರಿತಾಗಿ ಪೂರ್ವಭಾವಿ ಸಭೆಯನ್ನ ಕೂಡ ನಡೆಸಲಾಗಿದೆ. ಇದರ ಬಗ್ಗೆ ಮಾತಾಡಲಿಕ್ಕೆ ಸಾರಾ ಗೋವಿಂದ್ ಅವರಿದ್ದಾರೆ. ಸರಿಗ ಮಾರ್ಚ್ 22 ಬಂದು ಯಾವೆಲ್ಲ ಸಂಘಟನೆಗಳು ಸಾಥನ್ನ ನೀಡ್ತಾ ಇದೆ, ಏನು ಇರುತ್ತೆ ಏನಿರಲ್ಲ ಅಂತ?
ಕೇಳಿ ಅಲ್ಲಿ ಕೇಳಿ ಸರ್, 150 ವಾಣಿಜ್ಯೋದ್ಯಮಗಳು ನಮಗೆ ಈಗಾಗಲೇ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಸುಮಾರು 2000 ಕನ್ನಡ ಸಂಘಟನೆಗಳು ಈಗ ಇದು karnataka bandh ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಲಾರಿ ಮಾಲೀಕರ ಸಂಘ ಮತ್ತು ಖಾಸಗಿ ಬಸ್ ಮಾಲೀಕರ ಸಂಘ ಮತ್ತು ಆಟೋ ಚಾಲಕರ ಸಂಘ ಮತ್ತು BMT ನೌಕರರ ಸಂಘ, BM ಆಮೇಲೆ ಬೃಹತ್ ಬೆಂಗಳೂರು ನೌಕರರ ಸಂಘ, ಹಾಗೆ KSRTC, ಹೀಗೆ ಬಹಳಷ್ಟು ಜನ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಓಲಾ, ಊಬರು, ಹೀಗೆ ಬಹಳಷ್ಟು ಜನ ವ್ಯಕ್ತಪಡಿಸಿದ್ದಾರೆ. ಕೆಲವು ನೈತಿಕ ಬೆಂಬಲ ಅಂತ ವ್ಯಕ್ತಪಡಿಸಿದ್ದಾರೆ. ಆ ನೈತಿಕ ಬೆಂಬಲ ವ್ಯಕ್ತಪಡಿಸೋರು ದಯಮಾಡಿ ಮನೇಲಿ ಕೂತ್ಕೊಂಡು ಇಡ್ಲಿ ಸಾಂಬಾರು ತಿನ್ಕೊಂಡಿದ್ರೆ ಭಾಳ ಒಳ್ಳೆಯದು. ಯಾಕೆಂದರೆ ನೈತಿಕತೆ ಅನ್ನೋದಕ್ಕೆ ಆ ಬೆಲೆ ಇರೋದಿಲ್ಲ. ದಯವಿಟ್ಟು ಅಂಥವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಬಂದು ನನ್ನ ಮನೆಗೋಸ್ಕರ, ನಮ್ಮ ಉದ್ಧಾರಕ್ಕೋಸ್ಕರ ಅಥವಾ ವಾಟಾಳ್ ನಾಗರಾಜರು ಅಥವಾ ಕನ್ನಡ ಪರ ಸಂಘಟನೆಗಳಿಗೋಸ್ಕರ ಮಾಡ್ತಾಯಿಲ್ಲ. ಈ ನಾಡಿನ ಸಮಸ್ಯೆಯನ್ನು ಕೈಗೆತ್ಕೊಂಡು ಒಂದು ಕಡೆ ಮೇಕೆದಾಟು ಯೋಜನೆ ಆಗಲಿಲ್ಲ, ಮತ್ತೊಂದು ಕಳಸಾ ಬಂಡೂರಿ ಯೋಜನೆ ಜಾರಿ ಆಗಲಿಲ್ಲ, ಮಹದಾಯಿ ಆಗಿಲ್ಲ, ಮತ್ತು MES ಪುಂಡ್ರ ಒಂದು ಸಂಘಟನೆಯನ್ನು ನಿಷೇಧ ಮಾಡಿಲ್ಲ, ಮತ್ತು ಶಿವಸೇನೆ ಇವತ್ತು ಕನ್ನಡಿಗರ ಸವಾರಿಯನ್ನು ಮಾಡ್ತಾಯಿದ್ದಾರೆ. ಈ ಎಲ್ಲವನ್ನು ಇಟ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾಯಿದ್ದೀವಿ ಹೊರತು ವೈಯಕ್ತಿಕ ವಿಚಾರಗಳಲ್ಲಿ ಯಾರಿಗೂ ಇಲ್ಲ. ನಾವು ಅನೇಕ ಬಾರಿ ಇದಲ್ಲ, ಇದು ಮೊದಲನೇ ಬಾರಿ ಅಲ್ಲ, ಹಿಂದೆ ಬೇಕಾದಷ್ಟು 10 ಹಲವಾರು ಬಾರಿ ನಾವು karnataka bandhಗೆ ಕರೆಯನ್ನು ಕೊಟ್ಟಿದ್ದೀವಿ. ಕೆಲವು ಯಶಸ್ವಿಯಾಗಿದೆ, ಕೆಲವು ಯಶಸ್ವಿಯಾಗಿಲ್ಲ. ಎಲ್ಲಾಗಬೇಕೋ ಅಲ್ಲಾಗುತ್ತೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ.
ಸರಿಗ ಪ್ರಮುಖವಾಗಿ KSRTC bus ಚಾಲಕನಿಗೆ ಮತ್ತೆ ನಿರ್ವಾಹಕರಿಗೆ ಹಲ್ಲೆ ಮಾಡಿರುವ ವಿಚಾರಕ್ಕೆ ತಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ.
ಹೌದು,
ಸರ್ಕಾರದಿಂದ, ಸಾರಿಗೆ ಇಲಾಖೆಯಿಂದ ಏನಾದರೂ?
ಅದೊಂದಕ್ಕೆ ಅಲ್ಲ, ದಯಮಾಡಿ ಅದೊಂದಕ್ಕೆ ಅಲ್ಲ. ಸರ್ಕಾರಿ ನೌಕರರು ನಮ್ಮ ಚಾಲಕರಿಗೆ ಹಲ್ಲೆ ಮಾಡಿದಂಥ ಒಂದೇ ವಿಚಾರಕ್ಕಲ್ಲ, ಇದು ಸ್ವಾಭಿಮಾನದ ಪ್ರಶ್ನೆ. ಮೇಕೆದಾಟು ಯೋಜನೆ ನೆನೆಗುದಿಗೆ ಬಿದ್ದಿದೆ. ಮಹದಾಯಿ ಕಳಸಾ ಬಂಡೂರಿ ಉತ್ತರ ಕರ್ನಾಟಕದ ಜನ ಕುಡಿಯೋ ನೀರಿಗೆ ಹಾಹಾಕಾರ ಪಡ್ತಾ ಇದ್ದಾರೆ, ಅಲ್ಲೂ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳನ್ನು MES major, ನಮಗೆ MES ಅದನ್ನು ನಿಷೇಧ ಮಾಡಬೇಕು ಅಂತ ಈ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಈ ಹೋರಾಟಕ್ಕೆ ಯಾರು ನಮ್ಮ ಜೊತೆ ಕೈ ಜೋಡಿಸ್ತೀರೋ ಅವರೆಲ್ರಿಗೂ ನಾವು ಋಣಿಯಾಗಿರ್ತೀವಿ. ಇದು ಸ್ವಾಭಿಮಾನದ ಪ್ರಶ್ನೆ, ಇದು ಕನ್ನಡಿಗರ ಒಂದು ಶಕ್ತಿ ಪ್ರದರ್ಶನ ಆಗಬೇಕು. ಅದಕ್ಕಾಗಿ ನಾನು ಎಲ್ಲ ಕನ್ನಡಿಗರನ್ನ, ಎಲ್ಲ ಕನ್ನಡ ಪರ ಸಂಘಟನೆಗಳನ್ನು ಇವತ್ತೂ ಕೇಳ್ಕೊಳ್ತೀನಿ, ನೀವು ಯಾವುದೇ ಬೆಂಬಲ ಕೊಡದೇ ಹೋದರೂ ಪರವಾಗಿಲ್ಲ, ಸುಮ್ಮನೆ ಇದ್ದರೆ ಸಾಕು.
ಸರಿಗ ಒಂದು ಕಡೆಯಲ್ಲಿ ಕರವೇ ನಾರಾಯಣಗೌಡರಾಗಿರ್ಬೋದು, ಪ್ರವೀಣ್ ಶೆಟ್ಟಿ ಸ್ವಪ್ರತಿಷ್ಠೆಗೋಸ್ಕರ ಏನಾದರೂ ಈ ರೀತಿ ಮಾಡ್ತಾ ಇದ್ದಾರಾ ಅಂತ ಸರ್?
ನಾನು ಅದನ್ನೇ ಹೇಳಿದ್ನಲ್ಲ, ಅದನ್ನೇ ಸ್ವಪ್ರತಿಷ್ಠೆ ಇಲ್ಲಿ ಯಾರಿಗೂ ಇಲ್ಲ ರೀ, ಯಾರ ಮನೆ ಯಾರು ಉದ್ಧಾರ ಮಾಡ್ಕೊಂಡು ಹೋಗಲ್ಲ. ಇಲ್ಲಿ ಸ್ವಪ್ರತಿಷ್ಠೆ ಪ್ರಶ್ನೆ ಇಲ್ಲ. ಕೆಲವರಿಗೆ ಬಂದ್ ಮಾಡೋದ್ರಲ್ಲಿ ನಂಬಿಕೆ ಇಲ್ಲ ಅಂತ ಕಾಣುತ್ತೆ, ಅದು ಅವರೇ ಪಾಪ ಹೇಳ್ಕೊಂಬಿಟ್ಟಿದ್ದಾರೆ, ಬಂದ್ ಮಾಡೋದಕ್ಕೆ ನನಗೆ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು. ಅದನ್ನು ನಾನು ಪ್ರಶ್ನೆ ಮಾಡಲ್ಲ. ಇವತ್ತು ನಾರಾಯಣಗೌಡರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರೂ ಜೊತೆಲಿದ್ದಾರೆ. ಆದರೆ ಈ ವಿಚಾರ ಬಂದಾಗ ನೀವು ಕೇಳೋದು ಸತ್ಯ, ಅವರು ಹಂಗಾಗ್ತಾರೆ ಹಿಂಗಾಗ್ತಾರೆ ಅಂತ. ಎಲ್ಲಿ ಕರ್ನಾಟಕದ ಸ್ವಾಭಿಮಾನ ಇದೆ, ಆ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂಥ ಸಂದರ್ಭದಲ್ಲಿ ನಾವೆಲ್ಲ ಒಂದಾಗಬೇಕಾಗಿರೋದು ನನ್ನ ದೃಷ್ಟಿಕೋನದಲ್ಲಿ ಅದು ಒಳ್ಳೆಯದು ಅನಿಸುತ್ತೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಸರ್, ಕೊನೆಯ ಪ್ರಶ್ನೆ, ಸಿನಿಮಾ ಥಿಯೇಟರ್ಗಳು, ಮಾಲ್ಗಳು ಓಪನ್ ಇರುತ್ತೆ?
ಅಲ್ಲ, ಅದಕ್ಕೆ ಮನವೊಲಿಸ್ತಿದ್ದೀನಿ. ಇವಾಗಲೇ ಅದ್ರದ್ದು ಸಂಬಂಧಪಟ್ಟವ್ರು ಹೇಳಿದ್ದೀನಿ, ಅವರು ತೀರ್ಮಾನ ತಗೊಂಡು ಪ್ರೆಸ್ಸಲ್ಲಿ ಹೇಳ್ತಾರೆ ಅವರು.
ಇದಿಷ್ಟು ಸಾರಾ ಗೋವಿಂದು ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾಯಿ ಪವನ್ ಜೊತೆಗೆ ಚರಣ್, Guarantee News, ಬೆಂಗಳೂರು.